ಕನಸಿನಲ್ಲಿ ಹಾವುಗಳನ್ನು ಕಂಡರೆ ಯಾವ ಯಾವ ಸಂದರ್ಭದಲ್ಲಿ ಯಾವ ಯಾವ ರೀತಿ ಫಲಗಳನ್ನು ನೀಡುತ್ತದೆ ಎಂದು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ಈ ಸಂದರ್ಭದಲ್ಲಿ ನಾಗರ ಹಾವು ಶಿವನ ಪ್ರತೀಕವಾಗಿದೆ ಹಾಗೂ ಸುಬ್ರಹ್ಮಣ್ಯ ಸ್ವಾಮಿಯ ವಾಹನವಾಗಿದೆ. ನಾಗರ ಹಾವಿನ ಕನಸನ್ನು ಕಂಡರೆ ಯಾವ ರೀತಿ ಫಲಗಳನ್ನು ನೀಡುತ್ತದೆ ಮತ್ತು ಅದಕ್ಕೆ ಯಾವುದನ್ನು ದೋಷ ನಿವಾರಣೆಗಾಗಿ ಯಾವ ರೀತಿ ಪ ಮಾಡಬೇಕು ಎಂಬುದನ್ನು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ. ನನ್ನ ಚಾನಲನ್ನು ಹೊಸದಾಗಿ ನೋಡುತ್ತಿದ್ದರೆ ಒಂದು ಸಬ್ಸ್ಕ್ರೈಬ್ ಮಾಡಿ, ಹರ ಹರ ಮಹಾದೇವ ಎಂದು ಕಮೆಂಟ್ ಮಾಡಿ ಶಿವನ ಕೃಪೆಗೆ ಪಾತ್ರರಾಗಿ. ನಮ್ಮ ಕನಸಿನಲ್ಲಿ ಹಾವುಗಳನ್ನು ಹಿಡಿಯುವುದು ಹಾಗೂ ಹಾವನ್ನು ಸತ್ತ ರೀತಿಯಲ್ಲಿ ಕಾಣುವುದು, ಎರಡು ಹಾವುಗಳನ್ನು ಒಟ್ಟಿಗೆ ನೋಡುವುದು, ಹಾವನ್ನು ಕೊಂದ ರೀತಿಯಲ್ಲಿ ಕಾಣುವುದು, ಹಾವು ಮತ್ತು ಮುಂಗುಸಿ ಜಗಳವಾಡುವುದು ಹಾಗೂ ಹಾವಿನ ಹಲ್ಲು ನೋಡುವುದು, ಹಾಗೆ ಮರಿ ಹಾವನ್ನು ನೋಡುವುದು, ಹಾವು ಹುತ್ತಕ್ಕೆ ಹೋಗುವಂತೆ ನೋಡುವುದು, ನಮ್ಮನ್ನು ಕಚ್ಚಿದಂತೆ ಕಾಣುವುದು, ಹಾವು ಶಿವಲಿಂಗದ ಮೇಲೆ ಓಡಾಡುವುದನ್ನು ಕೆಲವು ಸಂದರ್ಭದಲ್ಲಿ ನೋಡುವುದು, ಇಂತಹ ಕನಸನ್ನು ಕಂಡರೆ ಯಾವ ರೀತಿ ಫಲ ಪ್ರತಿಫಲಗಳನ್ನು ನೀಡುತ್ತದೆಂದು ಈ ವಿಡಿಯೋದ ಮೂಲಕ ತಿಳಿದುಕೊಳ್ಳೋಣ.
ಕೆಲವೊಂದು
ಸಂದರ್ಭದಲ್ಲಿ ನಾಗರ ಹಾವುಗಳನ್ನು ನಮ್ಮನ್ನು ಕಚ್ಚಿದಂತೆ ಕಾಣುತ್ತದೆ. ಕನಸಿನಲ್ಲಿ ನಾವು ಬೆಚ್ಚಿ ಬಿದ್ದು ಏಳುತ್ತೇವೆ. ಅಂಥ ಸಂದರ್ಭದಲ್ಲಿ ಅಂಥ ಕನಸುಗಳು ಶುಭ ಫಲಗಳನ್ನು ನೀಡುತ್ತದೆ ಎಂದು ಸ್ವಪ್ನಶಾಸ್ತ್ರವು ನಮಗೆ ತಿಳಿಸುತ್ತದೆ. ನಮ್ಮ ಕನಸಿನಲ್ಲಿ ಹಾವುಗಳನ್ನು ಹಿಡಿಯುವುದನ್ನು ಕಂಡರೆ ಅದು ತುಂಬ ಅದೃಷ್ಟದ ಕನಸಂತೆ. ಅಂಥ ಕನಸುಗಳು ಕಂಡರೆ ತುಂಬ ಧನಪ್ರಾಪ್ತಿಯಾಗುವುದು ಮತ್ತು ಹಿಡಿದಂಥ ಕೆಲಸಗಳು ಕೈಗೂಡುವುದು ಮತ್ತು ಧನ ಸಂಪತ್ತುಗಳನ್ನು ಅಭಿವೃದ್ಧಿಯಾಗುತ್ತದೆ. ಹಾಗೆ ಬರೋ ಮುಂದೆ ಬರುವಂಥ ಕಷ್ಟಗಳು ದೂರವಾಗುತ್ತದೆ ಎಂದು, ಅದರ ನಿವಾರಣೆಯಾಗುತ್ತದೆ ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಒಂದು ವೇಳೆ ನಮ್ಮ ಕನಸಿನಲ್ಲಿ ಹಾವು ಸತ್ತಂತೆ ಕಂಡರೆ ಹಾಗೂ ಅದನ್ನು ಯಾರಾದರೂ ಕೊಂದಂತೆ ಕನಸಿನಲ್ಲಿ ಕಂಡರೆ ಮುಂದಿನ ಭವಿಷ್ಯದಲ್ಲಿ ನಮಗೆ ಬರುವ ಕಷ್ಟಗಳು ದೂರವಾಗಿ ಹೋಗುತ್ತದೆ ಎಂದು ಹಾಗೂ ಶತ್ರುಗಳ ಮೇಲೆ ನಾವು ಜಯವನ್ನು ಸಾಧಿಸುತ್ತಾರೆಂದು ಈ ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಕನಸಿನಲ್ಲಿ ಹಾವು ಮತ್ತು ಮುಂಗುಸಿಗಳು ಜಗಳವಾಡುವುದನ್ನು ನೋಡಿದರೆ ಅದು ತುಂಬ ಅಶುಭ ಫಲವಂತೆ. ಏಕೆಂದರೆ ಮುಂದೆ ಯಾವುದಾದರೂ ನಾವು ತೊಂದರೆಯಲ್ಲಿ ಸಿಲುಕು ಹಾಕಿಕೊಳ್ಳುತ್ತಾರೆಂದು ಅದು ತಿಳಿಸುತ್ತದೆ. ಕೋರ್ಟು ಕಚೇರಿಯ ವ್ಯಾಜ್ಯಗಳು ಹಾಗೂ ಯಾವುದಾದರೂ ತೊಂದರೆಗಳು ಮುಂದೆ ಬರಲಿಕ್ಕೆ ಉಂಟು ಎಂದು ಈ ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಹಾವುಗಳು ನಮ್ಮನ್ನು ಕಚ್ಚುವಂತೆ ಕಂಡರೆ ಅದು ತುಂಬ ಅದೃಷ್ಟ ತರುವ ಕನಸು ಎಂದು ಸ್ವಪ್ನಶಾಸ್ತ್ರವು ಹೇಳುತ್ತದೆ. ನಿಮ್ಮ ಕನಸಿನಲ್ಲಿ ಹಾವುಗಳ ಹಲ್ಲುಗಳನ್ನು ಕಂಡರೆ ಅದು ತುಂಬ ಕೆಟ್ಟ ಕನಸು. ಅದು ಯಾಕೆಂದರೆ ನೀವು ಯಾವ ವ್ಯಕ್ತಿಗಳನ್ನು ನಂಬಿದ್ದೀರೋ ಅಥವಾ ನಿಮಗೆ ಯಾರು ತುಂಬ ನಂಬಿಕೆಯಿಂದಿದ್ದಾರೋ ಅಂಥ ವ್ಯಕ್ತಿಗಳಿಂದ ನೀವು ಮೋಸ ಹೋಗುವ ಸಂದರ್ಭ ಉಂಟು ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ನಿಮ್ಮ ಕನಸಿನಲ್ಲಿ ಹಾವಿನ ಮರಿಗಳನ್ನು ಕಂಡರೆ ಅದು ತುಂಬ ಕೆಟ್ಟ ಕನಸಿನಂತೆ, ಒಂದೊಂದು ಕಷ್ಟಗಳು ಬರುತ್ತದೆ ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ನಿಮ್ಮ ಕನಸಿನಲ್ಲಿ ಹಾವುಗಳು ನಿಮ್ಮ ಮೇಲೆ ದಾಳಿ ಮಾಡುವ ಕನಸನ್ನು ಕಂಡರೆ ಅದು ತುಂಬ ಕೆಟ್ಟ ಕನಸು. ನಿಮಗೆ ಮುಂದೆ ಯಾವುದೇ ಅಪಾಯವಿದೆ ಅಥವಾ ಶತ್ರುಗಳು ನಿಂದ ನಿಮಗೆ ತೊಂದರೆಯಾಗುವುದುಂಟು ಎಂದು ಈ ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಹಾಗೆ ಎರಡು ಹಾವುಗಳನ್ನು ಅಂದರೆ ಮಿಲನವನ್ನು ನೋಡಿದರೆ ಅದು ತುಂಬ ಒಳ್ಳೆಯ ಕನಸಂತೆ, ಮುಂದೆ ಅದು ಅದೃಷ್ಟ ತರುವ ಕನಸು ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ನಿಮ್ಮ ಕನಸಿನಲ್ಲಿ ಹಾವುಗಳು ಹುತ್ತದ ಒಳಗೆ ಹೋದರೆ ಅದು ಒಳ್ಳೆಯ ಕನಸಂತೆ. ಹಾಗೆ ಶಿವನ ವಿಗ್ರಹದಲ್ಲಿ ಅಥವಾ ಶಿವನ ಲಿಂಗದಲ್ಲಿ ಹಾವುಗಳನ್ನು ಕಾಣಿಸಿಕೊಂಡರೆ ಅದು ತುಂಬ ಒಳ್ಳೆಯ ಅದೃಷ್ಟ ತರುವ ಕನಸು ಎಂದು ಸ್ವಪ್ನಶಾಸ್ತ್ರವು ತಿಳಿಸುತ್ತದೆ. ಜ್ಯೋತಿಷ್ಯರ ಪ್ರಕಾರ ನಾವು ಅಶುಭ ಕನಸನ್ನು ಕಂಡಾಗ ಶಿವನ ದೇವಸ್ಥಾನಕ್ಕೆ ಹೋಗಿ ಒಂದು ಪಂಚಾಮೃತಾಭಿಷೇಕವು ಅಥವಾ ರುದ್ರಾಭಿಷೇಕವು ಮಾಡಿ ಒಂದು ಸಂಕಲ್ಪ ಮಾಡಿಕೊಂಡು ಬಂದು ಬರಬಹುದು. ಅಥವಾ ಸುಬ್ರಹ್ಮಣ್ಯ ಸ್ವಾಮಿಯ ದೇವಸ್ಥಾನಕ್ಕೆ ಹೋಗಿ ಅಲ್ಲಿ ಸಂಕಲ್ಪ ಮಾಡಿ ಅಲ್ಲಿ ಅರ್ಚಕರು ಯಾವ ರೀತಿ ಹೇಳುತ್ತಾರೋ ಆ ರೀತಿ ಮಾಡಬಹುದು. ಹೆಚ್ಚಿನ ಈ ಥರದ ಹಲವಾರು ವಿಡಿಯೋಗಳಿಗಾಗಿ ನನ್ನ ಚಾನೆಲ್ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಕೊಟ್ಟು ಸಹಕರಿಸಿ.